ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿಯ ಏನು ಸಬ್ ರಿಜಿಸ್ಟರ್ ಇದ್ದಾರೆ ಕರಿಬಸನಗೌಡ, ಈತ ಬೆಳಗಾವಿ ಉತ್ತರಕ್ಕೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಲೋ ಮತ್ತು ಮಿಡಲ್ ಮತ್ತು ಹೈ ವ್ಯಾಲ್ಯೂವನ್ನು ತೋರಿಸಿ ಇಲ್ಲಿ ಸಾರ್ವಜನಿಕರನ್ನು ಮೋಸ ಮಾಡ್ತಾ ಇದ್ದಾರೆ, ವಕೀಲರನ್ನು ಮೋಸ ಮಾಡ್ತಾ ಇದ್ದಾರೆ, ಯಾರು ಗ್ರಾಹಕರು ಬರ್ತಾರೆ ಅವರನ್ನು ಕೂಡ ಮೋಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೊದಲು ಹಾಯ್ ತೋರಿಸ್ತಾರೆ, ಹಾಯ್ ತೋರಿಸಿದ ನಂತರ ಅದಕ್ಕೆ ಅನೇಕ ವಕೀಲರು ಅಬ್ಜೆಕ್ಷನ್ ಕೂಡ ಮಾಡಿದ್ದಾರೆ. ಮತ್ತು ಸರ್ಕಾರದ ಒಂದು ವ್ಯಾಲ್ಯೂ ಇರ್ತದೆ, ಆ ವ್ಯಾಲ್ಯೂ ಬಿಟ್ಟು ಸರ್ಕಾರ ಖಜಾನೆಯನ್ನು ಲೂಟಿ ಮಾಡಿ ಇವರು ಮಿಡಲ್ ಅಂತ ತೋರಿಸ್ಬೋದು. ಅಂದರೆ ಒಂದು ಕೋಟಿ ತಂದರೆ ಇಲ್ಲಿ ಐವತ್ತು ಸಾವಿರ ಸಹಿತ ತೋರಿಸ್ಕೊಳ್ಬೋದು. ನಂತರ ನಿನಗೊಂದು ಮೂವತ್ತು ಸಾವಿರ, ನನಗೊಂದು ಐವತ್ತು ಸಾವಿರ, ಹೀಗೆ ಆ ರೀತಿ ಗ್ರಾಹಕನಿಗೂ ಲಾಭ ಆಗಿರಬೇಕು, ತನಗೂ ಲಾಭ ಆಗಿರಬೇಕು, ಆದರೆ ಸರ್ಕಾರದ ಖಜಾನೆಗೆ ಲೂಟಿ ಆಗಿರಬೇಕು. ಇಂಥ ವ್ಯವಸ್ಥೆನ ಈತ ಮಾಡ್ತಾ ಇದ್ದಾನೆ. ಅದು ಅಲ್ಲದೆ ಈತ ಏನು ಕೊಲ್ಹಾಪುರ ಕ್ರಾಸ್ ಹತ್ತಿರ ವೈಲ್ಡ್ ಶುಗರ್ ಅಂತ ಏನಿದೆ ಅಲ್ಲಿ ಅಲ್ಲಿ ದುಡ್ಡು ತೆಗೆದುಕೊಂಡು ಹೋಗ್ತಾ ಇದ್ದಾನೆ. ಹೇಳೋರೆಲ್ಲ ಕೇಳೋರಲ್ಲ. ಸಬ್ ರಿಜಿಸ್ಟರು ನಂತರ ಕೃಷ್ಣ ಬೈರೇಗೌಡ ನನಗೆ ಅತ್ಯಂತ ಬೇಕಾದವರು ಅಂತ ಹೇಳ್ತಾರೆ. ಹೀಗಾದರೆ ಕೃಷ್ಣ ಬೈರೇಗೌಡರು ಇದಕ್ಕೆ ಉತ್ತರವನ್ನು ಕೊಡಬೇಕಾಗ್ತದೆ. ಇಂಥ ಅಧಿಕಾರಿಗಳಿರೋದ್ರಿಂದ ಖಜಾನೆಗೆ ದೊಡ್ಡ ಪ್ರಮಾಣದಲ್ಲಿ ಹಾನಿ ಆಗ್ತದೆ. ಇಲ್ಲಿಂದ ಎಲ್ಲಿ ಹೋಗ್ತದೆ ಇವ್ರ ಕಲೆಕ್ಷನ್ ಎಲ್ಲ ಇದೆ. ಇಲ್ಲಿಂದ ಜಿಲ್ಲಾ ನೋಂದಣಿಕಾರಿ ಪಟಾತರ, ಪಟಾರಿಂದ A D L R, A D ಎಲ್ನಿಂದ D ಸಿಗೆ, ಡಿ ಸಿಯಿಂದ ಉಸ್ತುವಾರಿಗೆ, ಉಸ್ತುವಾರಿಂದ ಮಂತ್ರಿಗಳಿಗೆ, ಮಂತ್ರಿಯಿಂದ ಸಿ ಎಮ್ಗೆ, ಇವ್ರದ್ದೆಲ್ಲ ಒಂದು ದೊಡ್ಡ ಚೇನೇ ಇದೆ. ಇನ್ನು ವಿಷ್ಣು ತೀರ್ಥ ಇದ್ದಾಗ ಅದು ಕೂಡ ಇದೇ ರೀತಿ ಮಾಡ್ತೀವಿ. ಏಳೆಂಟು ಸಲ ಸಸ್ಪೆಂಡ್ ಆದರೂ ಕೂಡ ಅವರು ಕೂಡ ಇದೇ ಒಂದು ವ್ಯವಹಾರವನ್ನು ಮಾಡಿ ಕೋಟಿ ಕೋಟಿ ಗಳಿಸಿ ಹೋಗಿದ್ದಾರೆ. ಏನೂ ಆಗೋದಿಲ್ಲ ಇವರಿಗೆ. ಲೋಕಾಯುಕ್ತಗೂ ಅಂಜೋದಿಲ್ಲ, I T ಐಗೆ ಅಂಜೋದಿಲ್ಲ, ಯಾರಿಗೂ ಅಂಜೋದಿಲ್ಲ. ಈತ ಒಂದು ವ್ಯವಹಾರ ಮಾಡಿದ್ದಾನೆ ರಾಮದುರ್ಗದಲ್ಲಿ, ಸರ್ವೆ ನಂಬರ್ ರಾಮದುರ್ಗದಲ್ಲಿ ಒಂದು ವ್ಯವಹಾರವನ್ನು ಮಾಡಿದ್ದಾನೆ. ಡಾಕ್ಯುಮೆಂಟ್ ನಂಬರ್ ಐದು ಏಳು ನಾಲ್ಕು ಎರಡು, ನಂತರ ಫೈವ್ ಸೆವೆನ್ ಫೋರ್ ತ್ರೀದಲ್ಲಿ ಇಲ್ಲಿ ಸರ್ವೆ ನಂಬರ್ ಒಂದೂರ ಐದು ಬಾರ್ ಎರಡು ಮತ್ತು ಸರ್ವೆ ನಂಬರ್ ಒಂದೂರ ಆರರಲ್ಲಿ ಇಲ್ಲಿ ಏನಾಗಿದೆ, ಡೂಪ್ಲಿಕೇಟ್ ಶೇಡ್ ಲೀಡ್ ಮಾಡಿದ್ದಾರೆ, ಬೇರೊಬ್ಬರು ನಿಲ್ಲಿಸಿ. ಆವಾಗ ಗೊತ್ತಾದ ನಂತರ ಅದನ್ನು ಕಾಂಪ್ರಮೈಸ್ ಮಾಡುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ, ಅದು ಯಶಸ್ವಿ ಕೂಡ ಆಗಿದ್ದಾರೆ. ಇಂಥ ಅನೇಕ ಪ್ರಕರಣಗಳ ಈತ ಬಂದಾಗಿಂದ ಮಾಡ್ತಾ ಇದ್ದಾನೆ. ಈತನಿಗೆ ಯಾರು ಸಪೋರ್ಟ? ಜಿಲ್ಲಾ ನೋಂದಣಿಕಾರಿ ಪಟಾತರ್, ಪಟಾತರ ಈತನನ್ನು ನೇಮಿಸಿದಂತಿದೆ. ಸರ್ಕಾರದಿಂದ ನೇಮಕ ಆಗಿದ್ದರೂ ಕೂಡ ಈ ಪರ್ಸ ಕರಿಬಸನಗೌಡರನ್ನ ಬೇಗನೆ ವರ್ಗಾವಣೆ ಮಾಡಬೇಕು. ನಂತರ ಶಾಸಕರು ನೀವೇನು ಮಾಡ್ತಾಯಿದ್ರಿ, ಅಭಯ್ ಪಾಟೀಲರು ನೀವೇನು ಮಾಡ್ತಾಯಿದ್ರಿ, ರಾಜು ಸೇಠ್ ಅವರು ನೀವೇನು ಮಾಡ್ತಾಯಿದ್ರಿ, ಉಸ್ತುವಾರಿ ಮಂತ್ರಿಗಳು ನೀವು ಇದನ್ನು ಗಮನಿಸಬೇಕು.
ಹಿಂದೆ ಅನೇಕ ಸಲ ವಿಷ್ಣು ತೀರ್ಥ ಬಗ್ಗೆ ಕೂಡ ಅನೇಕ ವರದಿಗಳನ್ನು ಮಾಡಿದರು ಗರ್ದಿಗಮ್ಮತ್ತಲ್ಲಿ ಬಾಪುಗೌಡರು. ಆವಾಗ ಸಸ್ಪೆಂಡ್ ಕೂಡ ಮಾಡಿದರು. ಮತ್ತೆ ಅಲ್ಲೇ ಬಂದು ಕೂಡ್ತಾ ಏಳು ಎಂಟು ಸಲ ಇದೇ ಆಯಿತು. ಹೀಗಾಗಿ ನೋಂದಣಿ ಅಧಿಕಾರಿಗಳಿಗೆ ಯಾರಿಗೂ ಸುತ ಅಂಜೋದಿಲ್ಲ. ಆದರೆ ಸರ್ಕಾರಿ ಸರ್ಕಾರಿ ಖಜಾನೆಗೆ ನಷ್ಟವನ್ನು ಉಂಟು ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕರಣವನ್ನು ನೀವು ತನಿಖೆ ಮಾಡಿದರೆ ಈತ ಅಮಾನತು ಆಗಲೇಬೇಕು. ಆದರೆ ಅಮಾನತು ಮಾಡೋರು ಯಾರು? ಇವರೆಲ್ಲ ಒಂದು ದೊಡ್ಡ ಚೇನೇ ಇದೆಯಲ್ಲ, ಸಬ್ ರಿಜಿಸ್ಟರ್ ಟು ಜಿಲ್ಲಾ ನೋಂದಣಿಕಾರಿ ಪಟಾತರ, ಪಟಾತರ ಟು ಎ ಡಿ ಎಲ್ ಆರ್ಗೆ ಹೋಗ್ತದೆ, A D L R to D ಸಿಗೆ ಹೋಗ್ತದೆ, ಡಿ ಸಿ ಟು ಉಸ್ತುವಾರಿ ಮಂತ್ರಿಗೆ ಹೋಗ್ತದೆ, ಉಸ್ತುವಾರಿ ಮಂತ್ರಿಯಿಂದ ಮಂತ್ರಿಗೆ ಹೋಗ್ತದೆ, ಕೃಷ್ಣ ಬೈರೇಗೌಡಗೆ ಹೋಗ್ತದೆ, ಅಲ್ಲಿಂದ ಮುಖ್ಯಮಂತ್ರಿಗೆ ಹೋಗ್ತದೆ ಅಂತ ಆರೋಪ ಇದೆ. ಇಂಥದ್ದೊಂದು ದೊಡ್ಡ ಚೇನ್ ಇದೆ. ಸಾರ್ವಜನಿಕರ ಪಾಪ ಗೊತ್ತಿಲ್ಲ. ಮತ್ತು ವಕೀಲರು ಕೂಡ ನಾರಾಜಾಗಿದ್ದಾರೆ. ಹೈ ವ್ಯಾಲ್ಯೂ ತೋರಿಸ್ತಾನೆ, ಅದರ ರಿಜಿಸ್ಟ್ರೇಷನ್ ಮಾಡೋದು ಮಿಡಲಲ್ಲಿ ಅಥವಾ ಲೋ ವ್ಯಾಲ್ಯೂದಲ್ಲಿ ಇದು ಕೂಡ ನಡೆದಿದೆ. ಅಂದರೆ ತನಗೆ ಸಿಕ್ಕರೆ ಸಾಕು, ಸರ್ಕಾರ ಖಜಾನೆ ಲೂಟಿ ಆದರೂ ಕೂಡ ನಡೀತಿದೆ. ಇಂಥ ಅಧಿಕಾರಿ ಮೇಲೆ ಕ್ರಮವನ್ನು ಯಾವ ರೀತಿ ಕೈಕೊಳ್ತಾರೆ ಕೃಷ್ಣ ಬೈರೇಗೌಡ ಕಾದು ನೋಡಬೇಕು. ಮುಖ್ಯಮಂತ್ರಿಗಳು ಕೂಡ ಇದನ್ನು ಗಮನಿಸಬೇಕಾಗ್ತದೆ ಅಂತ ಇಂಥ ಅಧಿಕಾರಿನ ಇಟ್ಕೊಂಡು ನೀವು ಯಾವ ರೀತಿ ಸರ್ಕಾರವನ್ನು ನಡೆಸ್ತಾ ಇದ್ರಿ. ಈ ಕರಿ ಬಸನಗೌಡ ಏಜೆಂಟ್ರು ಕೂಡ ಕೂಡ ಡಬಲ್ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ. ಹೀಗಾಗಿ ಇದೊಂದು ಭ್ರಷ್ಟಾಚಾರದ ಕೇಂದ್ರ ಬಿಂದುವಾಗಿ ಪರಿಣಮಿಸಿದೆ. ಸರ್ಕಾರ ಇದರ ಕಡೆ ಗಮನಹರಿಸಬೇಕು. ಈತ ಬಂದಾಗಿನಿಂದ ಏನೇನು ಡೂಪ್ಲಿಕೇಟ್ ಡೀಡ್ ಆಗಿವೆ, ನಕಲಿ ಡೀಡ್ ಆಗಿವೆ, ಅದನ್ನು ಪರಿಶೀಲನೆ ಮಾಡಬೇಕಂತ ನಾವು ಕೇಳ್ಕೊತೇವೆ. ಡಿ ಸಿ ಅವರು ಕೂಡ ಗಮನಿಸಬೇಕಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.